Praise Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗ್ಲಿ. ದೇವರು ಕೊಟ್ಟಂತ ಈ ಸಮಯಕ್ಕಾಗಿ ನಾನು ದೇವರಿಗೆ ಸ್ತೋತ್ರವನ್ನ ಸಲ್ಲಿಸ್ತಾ ಇದ್ದೇನೆ. ಎಲ್ರೋ ಈ ಹೌಸ್ ಆಫ್ ಗಾಡ್ ನಿರೀಕ್ಷೆಯ ನುಡಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನ ಆತ್ಮಿಕವಾಗಿ ನಾನು ಬರಮಾಡಿಕೊಳ್ತಾ ಇದ್ದೇನೆ. ಹಿಂದೆ ನಾವು ನೋಡೋದಾದ್ರೆ ಒಂದು ದೊಡ್ಡ ಸಮುದ್ರವನ್ನ ನಾವು ನೋಡ್ಬೋದು, ಅದರ ಅಲೆಗಳನ್ನ ನಾವು ದೃಷ್ಟಿಸಿ ನೋಡ್ಬೋದು. ದೇವರ ವಾಕ್ಯ ಈ ರೀತಿಯಾಗಿ ಹೇಳುತ್ತೆ. ಯೆಶಾಯ ನಲವತ್ತ ಮೂರು ಎರಡನೇ ವಚನ ಈ ರೀತಿಯಾಗಿ ಹೇಳುತ್ತೆ, ನೀನು ಜಲರಾಶಿಗಳನ್ನ ಆಯುವಾಗ ನಾನು ನಿನ್ನ ಸಂಗಡ ಇರುವೆನು, ನೀನು ನದಿಗಳನ್ನ ದಾಟುವಾಗ ಅವು ನಿನ್ನನ್ನ ಮುಳುಗಿಸವು, ಉರಿಯಲ್ಲಿ ನಡೆಯುವಾಗ ನೀನು ಕಂದದಿರುವಿ, ಜ್ವಾಲೆಯು ನಿನ್ನನ್ನ ದಹಿಸದು ಎಂಬುದಾಗಿ ಯೆಶಾಯ ನಲವತ್ತ ಮೂರು ಎರಡರಲ್ಲಿ ನಾವು ನೋಡ್ತೇವೆ. ನಮ್ಮ ಜೀವಿತಗಳಲ್ಲಿ ಅನೇಕ ರೀತಿಯಾದ ಹೋರಾಟಗಳು, ಕಷ್ಟಗಳು ಅನೇಕ ರೀತಿ ನಮಗೆ ಎದುರಾಗ್ಬೋದು. ಯಾವ ರೀತಿ ಅಲೆಗಳು ಬರುತ್ತದೋ ಅದೇ ರೀತಿ ನಮ್ಮ ಜೀವಿತದ, ಕುಟುಂಬದ ಜೀವಿತಗಳಲ್ಲಿ ಅನೇಕ ಹೋರಾಟಗಳು ಬರ್ಬೋದು, ಅನೇಕ ರೀತಿಯಾಗಿ ಮುಣುಗುವಂತ ಅನುಭವಗಳು ನಮ್ಮ ಜೀವಿತಗಳಲ್ಲಿ ಬರ್ಬೋದು. ಆದ್ರೆ ದೇವರು ಹೇಳುವಂತ ಮಾತು, ನೀವು ಜಲರಾಶಿ ಆಯುವಾಗಲೂ ನೀವು ಭಯಪಡುವ ಅವಶ್ಯಕತೆ ಇಲ್ಲ, ಯಾಕಂದ್ರೆ ನಾನು ನಿನ್ನ ಸಂಗಡ ಇರುತ್ತೇನೆ, ಅವು ನಿನ್ನನ್ನ ಮುಳುಗಿಸವು ಎಂಬುದಾಗಿ ದೇವರು ಹೇಳ್ತಾ ಇದ್ದಾರೆ. ಎಂತ ಹೋರಾಟಗಳೇ ಬಂದ್ರು, ಕಷ್ಟಗಳೇ ಬಂದ್ರು, ಎಂತ ಪರಿಸ್ಥಿತಿ ಮುಳುಗಿ ಹೋಗುವಂತ ಅನುಭವಗಳು ಬಂದ್ರು, ಇನ್ನೇನು ನಮ್ಮ ಜೀವಿತಗಳು ಇಲ್ಲ ಅಷ್ಟೇ ಮುಗೀತೆಂಬುವಂತ ಸನ್ನಿವೇಶಗಳು ಬಂದ್ರು ಸಹ ನಾವು ಭಯ ಪಡುವ ಅವಶ್ಯಕತೆ ಇಲ್ಲ, ಎದುರುವ ಅವಶ್ಯಕತೆ ಇಲ್ಲ, ಸೋತು ಹೋಗುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ ದೇವರು ಹೇಳುವಂತ ಮಾತುಗಳು, ನಾನು ನಿನ್ನ ಸಂಗಡ ಇರುತ್ತೇನೆ, ನಾನು ನಿನ್ನ ಸಂಗಡ ಇದ್ದುಕೊಂಡು ನಾನು ನಿನ್ನನ್ನು ನಡೆಸುತ್ತೇನೆ, ಪರಿಪಾಲಿಸುತ್ತೇನೆ ಎಂಬುದಾಗಿ. ಉರಿಯಲ್ಲಿ ನಡೆಯುವಾಗಲೂ ಸಹ ನೀನು ಕಂದುವುದಿಲ್ಲ, ಜ್ವಾಲೆಯು ನಿನ್ನನ್ನ ದಹಿಸದು ಎಂಬುದಾಗಿ. ಹಾಲೆಲೂಯಾ.